ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಅಡುಗೆ ಕೃಷಿ ಚಾನೆಲ್ಗೆ ಸ್ವಾಗತ. ನಾನು ನಿಮಗೆ ಇವತ್ತೊಂದು ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆಂದು ತಿಳಿಸಿಕೊಡ್ತಾ ಇದ್ದೇನೆ. ಅಡುಗೆ ಕೃಷಿ ಚಾನಲ್ಲು ಅಂದರೆ ನಾನು ಅಡುಗೆ ಬಗ್ಗೆನೂ ತಿಳಿಸ್ಕೊಡ್ತೀನಿ, ಹಾಗಾಗಿ ನಾನು ಮತ್ತು ಕೃಷಿ ಬಗ್ಗೆನೂ ಹೇಳ್ಕೊಡ್ತೀನಿ. ಯಾಕಂದರೆ ಕೃಷಿ ಬಗ್ಗೆ ನಾನು ಕೃಷಿ ಕೆಲಸ ಮಾಡೋದ್ರಿಂದ ಕೃಷಿ ಬಗ್ಗೆನೂ ನಿಮಗೆ ಆವಾಗವಾಗ ಕೃಷಿ ಬಗ್ಗೆನೂ ತಿಳಿಸ್ಕೊಡ್ತೀನಿ, ಈ ಅಡುಗೆ ಮಾಡೋದು ತಿಳಿಸ್ಕೊಡ್ತಾಯಿದ್ದೀನಿ. ನಾನು ಇವತ್ತು ನಿಮಗೊಂದು ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆಂದು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬೇಕಾಗುವಂಥ ಸಾಮಗ್ರಿಗಳು: ಹಸಿಮೆಣಸು ನಾಲ್ಕು ತಗೊಂಡಿದ್ದೀನಿ, ಜೀರಿಗೆ ಮತ್ತು ಸಾಸಿವೆ, ಅರಿಶಿಣ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಾಯಿ ತುರಿ. ನೋಡಿ, ಮಸಾಲೆದು ಮಸಾಲೆ ರುಬ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಮಸಾಲೆ. ಇದನ್ನ ಇವಾಗ ಇದಕ್ಕೆ ಹಿಂಗೆ ಹಾಕ್ಕೊಳ್ಬೇಕು. ನೋಡಿ, ಈ ಕಲರ್ ಬಂದಿದೆ ಮಸಾಲೆ. ಇವಾಗ ನಾವು ಒಗ್ಗರಣೆಗೆ ಟೊಮೆಟೊ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್, ಈಗ ಇವಾಗ ಒಗ್ಗರಣೆಗೆ ಜೀರಿಗೆ ಹಾಕ್ತಿದ್ದೀನಿ. ಈ ಥರ ಚಿಟಪಟ ಸಿಡಿತಾ ಇರಬೇಕು. ಆಮೇಲೆ ಈರುಳ್ಳಿ ಹಾಕ್ತಿದ್ದೀನಿ. ಆಮೇಲೆ ಎರಡು ಹೆಸರು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಆಮೇಲೆ ಕರಿಬೇವು ಹಾಕಬೇಕು. ಆಮೇಲೆ ಸ್ವಲ್ಪನೇ ಹೆಚ್ಚಿಟ್ಟಿರುವಂಥ ಟೊಮೆಟೊ ಹಾಕಬೇಕು. ನೋಡಿ ಫ್ರೆಂಡ್, ಇವಾಗ ಮಜ್ಜಿಗೆ ಸಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ಮೆಲ್ಲು ಬರ್ತಿದೆ, ಘಮ ಘಮ ಅಂತಿದೆ, ತುಂಬಾ ಚೆನ್ನಾಗಿದೆ. ಎರಡೇ ಎರಡು ನಿಮಿಷದಲ್ಲಿ ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆ ಎಂದು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ಹಾಯ್ ಹಲೋ ನಮಸ್ಕಾರ, ಅಡುಗೆ ಕೃಷಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಸಾಲೆ ಮಜ್ಜಿಗೆ ಮಾಡೋದನ್ನು ಹೇಳ್ಕೊಡ್ತಾಯಿದ್ದೀನಿ. ಮೊದಲಿಗೆ ಇದೊಂದು ಬೌಲ್ನಲ್ಲಿ ಮಜ್ಜಿಗೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿಟ್ಕೊಂಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಶುಂಠಿ ಹಾಕಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ ನೋಡಿ. ಕುಡಿಲಿಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇಸಿಗೆಯಲ್ಲಂತೂ ತುಂಬಾ ಚೆನ್ನಾಗಿದೆ. ಈ ಥರ ಮಾಡ್ಕೊಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯಾಗ್ತಿದೆ. ಈ ಥರ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಹಾಕೋಬೇಕು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್. ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನ ಬೇಸಿಗೆಯಲ್ಲಂತೂ ತುಂಬಾ ಚೆನ್ನಾಗಿ, ಯಾರು ಮನೆಯಲ್ಲಿ ಮಜ್ಜಿಗೆ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ, ಇದು ಮಾಡ್ಕೋಬೋದು. ಆಮೇಲೆ ನಮ್ಗೆ ಎಷ್ಟು ತೆಳು ಬೇಕು ಅನ್ನೋದ್ರ ಬಗ್ಗೆ ದಪ್ಪ ಮಾಡ್ಕೊಬಾರ್ದು, ತೆಳುವೇ ಇರ್ಬೇಕು ಮಜ್ಜಿಗೆ ಇದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.